ಕ್ಯಾನ್ಸರ್ ಎನ್ನುವ ಪದ ನಮ್ಮನ್ನ ಬೆಚ್ಚಿ ಬೀಳಿಸುವಂತೆ ಮಾಡುತ್ತದೆ. ಯಾಕಂದ್ರೆ ಈ ಕಾಯಿಲೆ ಕಾಣಿಸಿಕೊಂಡ ಮೇಲೆ ಸಾವು ಖಚಿತ ಅನ್ನುವ ಆಲೋಚನೆ ನಮ್ಮ ಮನದಲ್ಲಿ ಬಂದು ಹೋಗುತ್ತದೆ. ಆದರೆ ಈ ಕಾಯಿಲೆಯ ಲಕ್ಷಣಗಳನ್ನು ಮೊದಲೇ ತಿಳಿದುಕೊಂಡ್ರೆ ಈ ಕಾಯಿಲೆಯಿಂದ ಪಾರಾಗಬಹುದು. ಆದರೆ ಚಿಕಿತ್ಸೆಗೆ ಎಷ್ಟು ಖರ್ಚಾಗುತ್ತೋ ಅನ್ನೋ ಭಯ ಸಹಜವಾಗಿ ಇದ್ದೇ ಇರುತ್ತೆ. ಇನ್ನು ಆ ಭಯ ಬೇಡ. ತುಮಕೂರಿನ ಸಿದ್ಧಾರ್ಥ ಆಸ್ಪತ್ರೆ ವತಿಯಿಂದ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ. ಈ ತಪಾಸಣಾ ಶಿಬಿರದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಇತ್ತೀಚೆಗೆ ಕ್ಯಾನ್ಸರ್ ಅನ್ನೋದು ಬಹಳ ಕಾಮನ್ ಆಗಿದೆ. ಹಾಗಂತ ಆತಂಕ ಬೇಡ. ಕ್ಯಾನ್ಸರ್ ಅಂದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕ್ಯಾನ್ಸರ್ನ ಲಕ್ಷಣಗಳನ್ನ ತಿಳಿದುಕೊಂಡ್ರೆ ಈ ಕ್ಯಾನ್ಸರ್ನಿಂದ ಖಚಿತವಾಗಿಯೂ ಪಾರಾಗಬಹುದು. ತುಮಕೂರಿನ ಅಗಲಕೋಟೆಯಲ್ಲಿರುವ ಸಿದ್ಧಾರ್ಥ ಸೂಪರ್ ಸ್ಪೆಷಾಲಿಟಿ ಕ್ಯಾನ್ಸರ್ ವಿಭಾಗದಲ್ಲಿ ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ವತಿಯಿಂದ ಮೇ ಎರಡರಿಂದ ಮೇ ಮೂವತ್ತೊಂದರವರೆಗೆ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ಆಯೋಜಿಸಿದ್ದಾರೆ. ಕ್ಯಾನ್ಸರ್ನ ಯಾವುದೇ ಲಕ್ಷಣಗಳು ನಿಮ್ಮಲ್ಲಿದ್ರೆ ಖರ್ಚಿಲ್ಲದೆ ಉಚಿತ ಕ್ಯಾನ್ಸರ್ ತಪಾಸಣೆಯನ್ನ ಮಾಡಿಸ್ಕೊಳ್ಬೋದು. ಎಲ್ಲರೂ ಇದರ ಸದುಪಯೋಗ ಪಡಿಸಿಕೊಳ್ಬೇಕು.
ಒಂದು ವರ್ಷ ಆದಮೇಲೆ ಮತ್ತೆ ಒಂದು ಮ್ಯಾಮೋಗ್ರಾಮ್ ಮಾಡಿಸ್ಕೊಳ್ಬೋದು. ಮೂರನೇದಂದರೆ ಏನು ಸಿಸ್ಟ್ ಇದೆ ಅದನ್ನು ನಾವು ಆಸ್ಪಿರೇಟ್ ಮಾಡಿಕೊಂಡು ಅದ್ರದ್ದು ಸೊ ಅಟ್ಲೀಸ್ಟ್ ಲೋಕಲ್ ಪೇಯ್ನ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಇನ್ನು ಮಿಕ್ಕಿದ್ದು ನಾನು ಆಗಲೇ ಹೇಳ್ದಂಗೆ life style modifications, healthy diet, exercise ಆ ರೀತಿ ಮುಗಿಸ್ಕೊಂಡ್ರೆ ಸಾಕು. ಮತ್ತು ಪ್ಯಾಪ್ಸ್ಮಿಯರ್ ಎಲ್ಲ ಮಾಡಿಸ್ಕೊಂಡಿದ್ದೀರಾ, ಅದೆಲ್ಲ ನಾರ್ಮಲ್ ಇದೆ.
ಹೌದು, ತುಮಕೂರಿನ ಪ್ರತಿಷ್ಠಿತ ಸಿದ್ಧಾರ್ಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣೆಯನ್ನ ಆಯೋಜಿಸಿದ್ದೇವೆ ಎಂದು ಸಿದ್ಧಾರ್ಥ ಕಾಲೇಜಿನ ವೈಸ್ ಚಾನ್ಸಲರ್ ಡಾಕ್ಟರ್ ಲಿಂಗೇಗೌಡ ತಿಳಿಸಿದರು. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ ಅನ್ನೋ ಘೋಷವಾಕ್ಯದಂತೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮಲ್ಲಿ ನುರಿತ ಕ್ಯಾನ್ಸರ್ ತಜ್ಞರಿದ್ದು ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಬೇರೆ ಯಾರೇ ಬಂದರೂ ಕ್ಯಾನ್ಸರ್ ಚಿಕಿತ್ಸೆ ನೀಡುತ್ತೇವೆ. ಹಾಗೆ ಬಿಪಿಎಲ್ ಕಾರ್ಡ್ ಇರುವವರಿಗೆ ಐದು ಲಕ್ಷದವರೆಗೆ ಕ್ಯಾನ್ಸರ್ ಚಿಕಿತ್ಸೆ ನೀಡುತ್ತೇವೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ತಿಳಿಸಿದ್ರು.
ನಮಸ್ಕಾರ. ಸಿದ್ಧಾರ್ಥ ವೈದ್ಯಕೀಯ ವಿದ್ಯಾಲಯದಲ್ಲಿ ಮೇ ಎರಡರಿಂದ ಈ ತಿಂಗಳ ಅಂತ್ಯದವರೆಗೂ ಸಹ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ನುರಿತ ಕ್ಯಾನ್ಸರ್ ತಜ್ಞರು ನಮ್ಮ ಸಿದ್ಧಾರ್ಥ ಸಂಸ್ಥೆಯಲ್ಲಿ ಈಗಾಗಲೇ ಇದ್ದು, ನಮ್ಮ ಜಿಲ್ಲೆ ಪಕ್ಕದ ಯಾರೇ ಬಂದರೂ ಸಹ ಉಚಿತವಾಗಿ ಕ್ಯಾನ್ಸರ್ ತಪಾಸಣೆಯನ್ನು ಮಾಡಲಿಕ್ಕೆ ನಾವು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಶೀಘ್ರ ಪತ್ತೆ, ಕ್ಯಾನ್ಸರ್ ನಾಪತ್ತೆ. ಯಾವುದೇ ಕ್ಯಾನ್ಸರ್ನ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದರೆ ಪೂರ್ಣವಾಗಿ ಗುಣಪಡಿಸ್ಬೋದು. ಈ ನಿಟ್ಟಿನಲ್ಲಿ ನಮ್ಮ ಕುಲಾಧಿಪತಿಗಳಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹಿತ ನಾವೊಂದು ಈ ಒಂದು ಆರೋಗ್ಯ ಶಿಬಿರಗಳನ್ನು, ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರಗಳನ್ನು ಮುಂದಿನ ದಿವಸಗಳಲ್ಲಿ ಹಮ್ಮಿಕೊತೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಬಂದು ಯಾರ್ಯಾರಿಗೆ ಕ್ಯಾನ್ಸರ್ ಮುನ್ಸೂಚನೆಗಳಿರುತ್ತೋ ನಮ್ಮ ಸಿದ್ಧಾರ್ಥ ಸಂಸ್ಥೆಗೆ ಬಂದು ತಪಾಸಣೆ ಮಾಡಿಸ್ಕೊಂಡು ಆರೋಗ್ಯವಂತರಾಗಿ ಬದುಕಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಯಾವುದೇ ಒಂದು ಮುನ್ಸೂಚನೆ ಇರ್ಬೋದು, ಯಾವುದಾದ್ರು ಒಂದು ವಾಸಿ ಆಗದೆ ಇರ್ತಕ್ಕಂಥ ಕೆಮ್ಮಿರ್ಬೋದು, ನುಂಗ್ಲಿಕ್ಕೆ ಕಷ್ಟ ಆಗ್ತಾ ಇರ್ಬೋದು, ವಾಸಿ ಆಗದೆ ಇರ್ತಕ್ಕಂಥ ಗಾಯಗಳಿರ್ಬೋದು, ಕಕ್ಕಸ್ನಲ್ಲಿ ಅಥವಾ ಮೂತ್ರದಲ್ಲಿ ರಕ್ತಸ್ರಾವ ಆಗ್ಬೋದು, ಇವೆಲ್ಲ ಕ್ಯಾನ್ಸರ್ ಸೂಚನೆಗಳು. ಮಾತ್ರ ಇದ್ದಕ್ಕಿದ್ದ ಹಾಗೇನೆ ಏನಾದರೂ ತೂಕದಲ್ಲಿ ಕಡಿಮೆ ಆಯಿತು ಅಂತಂದರೆ, ಹಸಿವು ಕಡಿಮೆ ಆಯಿತು ಅಂದರೆ ಇವೆಲ್ಲ ಸಹ ಕ್ಯಾನ್ಸರ್ ಸೂಚನೆಗಳು. ಕ್ಯಾನ್ಸರ್ಗೆ ದಯವಿಟ್ಟು ಭಯ ಪಡಬೇಡಿ, ಯಾಕೆಂದರೆ ಆರಂಭಿಕ ಹಂತದಲ್ಲಿ ಕ್ಯಾನ್ಸರ್ನ ಪತ್ತೆ ಹಚ್ಚಿದರೆ ಪೂರ್ಣವಾಗಿ ಗುಣಪಡಿಸ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನಲ್ಲಿ ನುರಿತ ತಜ್ಞರಿಂದ ತಪಾಸಣೆ ಮಾಡಿ ತಮಗೆ ಸೂಕ್ತ ಚಿಕಿತ್ಸೆಯನ್ನು ದೊರಕಿಸ್ಕೊಡ್ತೀವಿ. ನಂತರ ಯಾವುದೇ ಬಿ ಪಿ ಎಲ್ ಕಾರ್ಡ್ ಹೊಂದಿರತಕ್ಕಂಥ ವ್ಯಕ್ತಿಗೆ ಆರೋಗ್ಯ ಒಂದು ಸುಮಾರು ಐದು ಲಕ್ಷ ರೂಪಾಯಿವರೆಗೂ ಸಹಿತ ಉಚಿತ ಚಿಕಿತ್ಸೆ ಆಗುತ್ತೆ. ದಯವಿಟ್ಟು ಬಂದು ಈ ಮಂತಿದಲ್ಲಿ, ಈ ತಿಂಗಳಿನಲ್ಲಿ ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೊಳ್ಳಿ.
ಸಿದ್ಧಾರ್ಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಈಗ ಪ್ರತ್ಯೇಕವಾಗಿ ಕ್ಯಾನ್ಸರ್ ವಿಭಾಗವನ್ನ ಶುರು ಮಾಡಲಾಗಿದೆ. ಮೇ ಎರಡರಿಂದ ಮೇ ಮೂವತ್ತೊಂದರವರೆಗೆ ಉಚಿತ ತಪಾಸಣೆ ಮಾಡಿ ಯಾವ ರೀತಿ ಚಿಕಿತ್ಸೆ ಪಡೆಯಬೇಕೆಂದು ನಮ್ಮ ತಜ್ಞರು ಮಾಹಿತಿ ನೀಡುತ್ತಾರೆ. ಹಾಗೆ ಸಿದ್ಧಾರ್ಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಕಾಯಿಲೆಗಳಿಗೂ ಸಹ ತಜ್ಞ ವೈದ್ಯರು ಲಭ್ಯವಿರುತ್ತಾರೆ. ಕಿಡ್ನಿ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆ ಹಾಗೂ ಇತರೆ ಯಾವುದೇ ಸಮಸ್ಯೆ ಇದ್ರೂ ಒಂದೇ ಸೂರಿನಡಿ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗಲಿದೆ. ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವೈಸ್ ಪ್ರಿನ್ಸಿಪಲ್ ಪ್ರಭಾಕರ್ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಅರ್ಬುದ ಕಾಯಿಲೆ ಅಂದರೆ ಕ್ಯಾನ್ಸರ್ ರೋಗ ಪತ್ತೆ ಹಚ್ಚಲಿಕ್ಕೆ ಮೊದಲು ನಮ್ಮಲ್ಲಿ ತಜ್ಞ ವೈದ್ಯರುಗಳು ಇದರ ಬಗ್ಗೆ ಎಲ್ಲರಿಗೂ ಮಾಹಿತಿ ಕೊಟ್ಟು ಒಂದು ಒ ಪಿ ಡಿ ಎಲ್ಲ ನಡೆಸ್ತಾಯಿದ್ರು. ಈಗ ಪ್ರತ್ಯೇಕ ಕ್ಯಾನ್ಸರ್ ವಿಭಾಗವೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಆ ವಿಭಾಗದ ಪ್ರಯುಕ್ತ ಈ ಒಂದು ತಿಂಗಳು ಮೇ ಎರಡನೇ ತಾರೀಕಿಂದ ಮೇ ಮೂವತ್ತೊಂದನೇ ತಾರೀಕುವರೆಗೂ ಸಹ ನಾವು ಉಚಿತ ತಪಾಸಣೆ ಮಾಡಿ ಮತ್ತು ಅದಕ್ಕೆ ರೋಗ ಲಕ್ಷಣಗಳಾಗಿರ್ಬೋದು, ಬೇರೆ ಇನ್ನೇನಾದ್ರು ಇದ್ದರೆ ಅದರ ಬಗ್ಗೆ ಮಾಹಿತಿ ಕೊಟ್ಟು ಮತ್ತು ಯಾವ ರೀತಿ ಅವರು ಟ್ರೀಟ್ಮೆಂಟ್ ತೊಗೋಬೇಕು ಅನ್ನೋದನ್ನೆಲ್ಲ ನಮ್ಮ ತಜ್ಞ ವೈದ್ಯರು ಎಲ್ಲರಿಗೂ ತಿಳಿಸ್ತಾರೆ. ಈ ಒಂದು ಅವಕಾಶವನ್ನು ಎಲ್ಲ ಸಾರ್ವಜನಿಕರು ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸೂಪರ್ ಸ್ಪೆಷಾಲಿಟಿ ವಿಂಗ್ ಅಂತಲೇ ಆಗಿದೆ. ಅಲ್ಲಿ ಎಲ್ಲ ಥರದ ಕಾಯಿಲೆಗಳಿಗೂ ಸಹ ತಜ್ಞ ವೈದ್ಯರುಗಳು ಲಭ್ಯವಿರ್ತಾರೆ.
ಒಂದು ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಶ್ವಾಸಕೋಶ ಸ- ಸಮಸ್ಯೆ ಆಗಿರ್ಬೋದು, ನ್ಯೂರಾಲಜಿ ಅಥವಾ ನ್ಯೂರೋ ಸರ್ಜರಿ ಸಮಸ್ಯೆ ಆಗಿರ್ಬೋದು, ಬೇರೆ ಇನ್ನೂ ಚಿಕ್ಕ ಮಕ್ಕಳದ್ದು ತ- ತೊಂದರೆಗಳಿರ್ಬೋದು, ಡರ್ಮಟಾಲಜಿ, ಈ ಚರ್ಮ ರೋಗದ್ದು ಏನಾದ್ರು ಇರಬೇಕು ಅಂದರೆ ಎಲ್ಲದನ್ನೂ ಸಹ ಆ, ಒಂದೇ ಇದರಲ್ಲಿ ನಿಮಗೆ ಯಾವುದೇ ಏ, ರೀತಿ ಕಾಯಿಲೆಗಳನ್ನು ಸಹ ಇಲ್ಲಿ ಗುಣಪಡಿಸ್ಕೋಬೋದು. ಈ ಒಂದು ಅವಕಾಶವನ್ನು ಒಂದೇ ಸೂರಿನಲ್ಲಿ ನಿಮಗೆ ಎಲ್ಲೂ ಆ, ಸಿಗೋದಿಲ್ಲ. ಸೊ ಇದನ್ನು ಸಾರ್ವಜನಿಕರು ಉಪಯೋಗಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಕ್ಯಾಂಪು ಒಂದನೇ ಎರಡನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ಇರುತ್ತೆ. ಸೊ ಎಲ್ಲ ಯಾವುದೇ ಒಂದು ಕ್ಯಾನ್ಸರ್ ಆ, ಲಕ್ಷಣಗಳೇನಾದ್ರು ಕಂಡು ಬಂದಲ್ಲಿ ದಯವಿಟ್ಟು ನಿಮ್ಮ ಪಕ್ಕದಲ್ಲಾಗಿರ್ಬೋದು, ಬೇರೆ ಯಾರಿಗಾದರೂ ಇದ್ದರೆ ಅವ್ರಿಗೆ ತಿಳಿಸಿ ಇಲ್ಲಿ ಬಂದು ತಪಸ್ಸು ಮಾಡಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
ಇದೇ ಸಂದರ್ಭದಲ್ಲಿ doctor Lingegowda K V chancellor, vice principal doctor Prabhakar G N, doctor Divya oncosurgeon cancer, doctor Sharath oncosurgeon, doctor Suvarna gynaecologist ಮತ್ತಿತರರು ಉಪಸ್ಥಿತರಿದ್ದರು.